Niveditha Gowda ಕೂಡ ಸಖತ್ತಾಗಿ ಸ್ಟೆಪ್ ಹಾಕೋದ್ರ ಮೂಲಕ ಪಡ್ಡೆ ಹುಡುಗರ ನಿದ್ದೆಯನ್ನು ಕದ್ದು ಬಿಟ್ರು ಈ ಹಾಡಿನ ಮೂಲಕ. ಸೊ ಅವ್ರನ್ನ ಒಪ್ಸಿದ್ದು ಹೇಗೆ? ಇಡೀ ಅವ್ರು ತುಂಬ ಪಾಸಿಟಿವ್ ಆಗಿ ಮೊನ್ನೆ ಅಷ್ಟೇ ಅವ್ರನ್ನ ಮಾತಾಡಿಸುವಾಗ ತುಂಬ ಪಾಸಿಟಿವ್ ಆಗಿ ಈ ಹಾಡು ಬಗ್ಗೆ ಆ್ಯಂಡ್ ನಿಮ್ಮ ಟೀಮ್ ಬಗ್ಗೆ ಎಲ್ಲ ತುಂಬ ಮೆಚ್ಚುಗೆನ ವ್ಯಕ್ತಪಡಿಸಿದ್ರು. ಅದು ನನ್ನ ಸಿನಿಮಾ ಅನ್ನೋ ರೀತಿಯಲ್ಲಿ ಅವರು ಪ್ರೀತಿ ತೋರಿಸಿದ್ರು. ಅವರನ್ನ ನೀವು ಒಪ್ಸಿದ್ದು, ಅವ್ರನ್ನ ಕರ್ಕೊಬಂದಿದ್ದು, ಡ್ಯಾನ್ಸ್ ಮಾಡಿಸಿದ್ದು, ದಿಗಂತ್ ಸರ್ ಬಂದಿದ್ದು, ಇದೆಲ್ಲ ಹೇಳೋದಾದ್ರೆ ಏನೆಲ್ಲ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಿವೇದಿತಾ ಅವ್ರನ್ನ ಫಸ್ಟು ನನಗೆ ಅಪ್ರೋಚ್ ಮಾಡಿರಲಿಲ್ಲ ನಾವು. ಆ ಹೆಸರು ಕೇಳಿ ಬಂದಾಗಲೂ ಬೇಡ, ಅವ್ರದ್ದು ಪರ್ಸ್ನಲ್ ಲೈಫಿಗೆ ಕನೆಕ್ಟ್ ಮಾಡಿಕೊಂಡು ಜನ ಸುಮ್ಮನೆ ಏನೇನೋ ನೆಗೆಟಿವ್ ಮಾಡೋದು ಬೇಡ ಅಂತ ಹೇಳಿ ಅಪ್ರೋಚ್ ಮಾಡೋಕ್ಕೆ ಹೋಗಿರಲಿಲ್ಲ ನಾವು. ಸುಮಾರು ಆಪ್ಷನ್ಸ್ ಬೇರೆ ಯಾರ್ಯಾರನ್ನೋ ಮಾತಾಡಿಸಿ ಎಲ್ಲ ಆಗಿ ಅದು ಓಕೆ ಆಗ್ತಾ ಇರಲಿಲ್ಲ, ಅದು ಓಕೆ ಆಗ್ತಾ ಇರಲಿಲ್ಲ, ಹಾಗೆಲ್ಲ ಆಗ್ತಾ ಇತ್ತು. ಅದಾದಮೇಲೆ ಸುರಾಗ್, ನಮ್ಮ ಸಾಧು ಸರ್ ಮಗ, ಅವ್ರು ಹೇಳ್ತಾರೆ, ಇಲ್ಲ ಒಂದ್ಸಲಿ ಕೇಳಿ ನೋಡೋಣ, ನಾನೇ ಕೇಳ್ತೀನಿ, ಅವರು ಓಕೆ ಅಂದರೆ ಓಕೆ, ಇಲ್ಲ ಪರವಾಗಿಲ್ಲ ಅಂತ. ಸರಿ ಕೇಳೋಕ್ಕೇನು ಅಂತ ಹೇಳಿ ಕೇಳಿದಾಗ, ಇಲ್ಲ ಬಂದು ಮೀಟ್ ಮಾಡ್ತೀನಿ ಅಂತ ಹೇಳಿ ಅವ್ರು ಸ್ಟುಡಿಯೋಗೆ ಬರ್ತಾರೆ. ಆ್ಯಂಡ್ she was a sport, ಅವ್ರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅವರು ಎಲ್ಲ ಲಿರಿಕ್ ಎಲ್ಲ ಓದಿ ತೋರಿಸಿ ಈ ಥರ ಇದೆ, it's okay. ನಾನೇ ಎರಡೆರಡು ಸಲ ಮೂರು ಮೂರು ಸಲ ಕೇಳಿದ್ದೀನಿ, ಇದು ಓಕೆ ನಾನು ನಿಮಗೆ ಲಿರಿಕ್ ಕರೆಕ್ಟಾಗಿ ಅರ್ಥ ಆಯ್ತಾ ನಿಮಗೆ ಅಂತ. ಅವ್ರು ಇಲ್ಲ ಇಲ್ಲ ಏನು ತಲೆ ಕೆಡಿಸ್ಕೊಂಬಿಡಿ, ನಾನು ಅದಕ್ಕೆಲ್ಲ ತಲೆನೂ ಕೆಡಿಸ್ಕೊಳ್ಳಲ್ಲ ಅಂತ. ಬಟ್ ಆ ಆ್ಯಟಿಟ್ಯೂಡ್ ಖುಷಿ ಆಯ್ತು ನನಗೆ. ಜನ ಏನೋ ಅಂತಾರೆ, ಏನೋ ಇದು ಮಾಡ್ತಾರೆ, ಏನೂ ತಲೆ ಕೆಡಿಸ್ಕೊಳ್ಳದೆ ಅವ್ರು ಖುಷಿಯಾಗಿ ಅವ್ರ ಲೈಫಲ್ಲಿ ಆರಾಮಾಗಿದ್ದಾರೆ. That is how you have to live your life ಅನಿಸುತ್ತೆ. ಆ್ಯಂಡ್ ಅದಾದಮೇಲೆ ನಾನು ಹಂಗೂ ಬಿಡಲಿಲ್ಲ, ಈ ಸ್ಕ್ರಿಪ್ಟ್ ಲಿರಿಕ್ಸ್ನ ತೊಗೊಂಡೋಗಿ ನಿಮ್ಮ ತಾಯಿಗೆ ಒಂದ್ಸಲಿ ತೋರಿಸ್ಬಿಡಿ, ಅವರು ಓಕೆ ಅಂದಮೇಲೆ ನಾವು ಶೂಟಿಗೆ ಹೋಗೋಣ ಅಂತೇಳಿ ಅವ್ರು ಅದನ್ನು ಅವ್ರಿಗೂ ತೋರಿಸಿ, ಇಲ್ಲ ಅವರು ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ಮೇಲೆ ಶೂಟಿಗೆ ಹೋದ್ವಿ. ಆ್ಯಂಡ್ ಶೂಟಲ್ಲೂ it was a good experience.
Okay, Diganth sir.
Diganth ಅವರು ನನಗೆ ಅಪ್ರೋಚ್ ಮಾಡಿದ ದಿನದಿಂದ ಅವ್ರು ಒಂಥರ ಈ ಮುಂಚೆನೂ ಪರಿಚಯ ಇತ್ತು, ಬಟ್ ಅಷ್ಟು ಕ್ಲೋಸ್ ಇರಲಿಲ್ಲ ಅವರು. ಅಲ್ಲಿಂದ ನಿಮಗೆ ಸಿನಿಮಾ ಇಂಡಸ್ಟ್ರಿಲಿ ನೀವು ಬಂದಮೇಲೆ ಒಂದಷ್ಟು ಜನ ಮಾತಾಡಿಸಿದಾಗ, ಒಂದಷ್ಟು ಜನ ಎಲ್ಲ ನೀವು ಕೆಲಸ ಅಂತ ಹೋದಾಗ ಅವ್ರು ರಿಯಾಕ್ಟ್ ಮಾಡೋದಕ್ಕೂ ದಿಗಂತ್ಗೂ ತುಂಬ ಡಿಫ್ರೆನ್ಸ್ ಇದೆ. ದಿಗಂತ್ ಇಮಿಡಿಯೇಟ್ಲಿ ನಿಮ್ಮ ಫ್ರೆಂಡ್ ಥರ ಆಗ್ಬಿಡ್ತಾರೆ ಅವರು. ಸೊ ಅವತ್ತಿಂದ ಅದು ಎಲ್ಲೂ ನನಗೆ ಯಾರೋ ಹೊಸಬ್ರನ್ನ ಕರ್ಕೊಂಬಂದು ಅಥವಾ ಯಾರೋ ಆ್ಯಕ್ಟರ್ನ ಕರ್ಕೊಂಬಂದು ನಾನು ಹಿಂಗೇನೋ ಕೆಲಸ ಮಾಡ್ಸ್ಕೊತಾ ಇದೀನಿ ಅಂದಿಲ್ಲ, ಯಾರೋ ಫ್ರೆಂಡ್ ಥರನೇ ಅವ್ರು ಬರೋರು, ಏನೇ ಹೇಳಿದ್ರು ಖುಷಿಯಾಗಿ ಮಾಡ್ಕೊಂಡು ಹೋಗೋರು. ಸೊ ಆ್ಯಂಡ್ ನಾನು ಏನು ಅಂದ್ಕೊಂಡಿದ್ದೆ ಸಾಂಗ್ನ, ನಾನು ಈ ಸಾಂಗಲ್ಲಿ ಈ ಕ್ಯಾರೆಕ್ಟರ್ದು ಈ ಥರ ಇರಬೇಕು ಅಂತ ಏನು ಅಂದ್ಕೊಂಡಿದ್ದೆ, ಅದು ಅವ್ರು ಬರ್ತಿದ್ದಂಗೆ ಲೈಟಾಗಿ ಚೇಂಜ್ ಆಯಿತು, but for a better thing.
Okay
ನಾನು ಅಂದ್ಕೊಂಡಂಗೆ ಬಂದಿದ್ರೆ ಇಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ, ಅವ್ರು ಬಂದಿದ್ದಕ್ಕೆ ಅದು ಇನ್ನೂ ಬೆಟರ್ ಆಯಿತು ಅಂತ.
okay sir, cinema touch ಇದೆ, ಆದರೂ ಕೂಡ ಸಿನಿಮಾ ಇಂಡಸ್ಟ್ರಿ ಅಷ್ಟು ಈಸಿ ಇಲ್ಲ. ಪ್ರತಿಯೊಂದು ಹೆಜ್ಜೆ ಕೂಡ ನಿಮ್ಗೆ ಒಂಥರ ಸವಾಲು ಥರನೇ ಇರುತ್ತೆ. ಸೊ ನೀವು ಈ ಸಿನಿಮಾದ ಮೂಲಕ ಕಂಡಂಥ ಸವಾಲುಗಳೇನು, ಏನೇನು ಕಷ್ಟ ಮತ್ತು ಕಠಿಣವಾದ ಸವಾಲುಗಳನ್ನು ಎದುರಿಸಿದ್ದೀರಾ ಅಂತ ಹೇಳಿ.
ಸಿನಿಮಾ ಅಂದಮೇಲೆ ಅದು ನಿಮಗೆ ಕಷ್ಟ ಇದ್ದೇ ಇದ್ದದ್ದು. ಅಂದರೆ ಶೂಟ್ ವಿಷಯದಲ್ಲಾಗಲಿ ನಮಗೇನೋ ಅಲ್ಲಿ ಪ್ರಾಬ್ಲಮ್ ಆಯಿತು ಇಲ್ಲಿ ಪ್ರಾಬ್ಲಮ್ ಆಯಿತು ಅಂತ ನಾನು ಹೇಳೋಕೆ ಹೋಗಲ್ಲ, ಅದು ಸಿನಿಮಾ ಎಲ್ಲ ನಾರ್ಮಲ್ ಇದ್ದೇ ಇರುತ್ತೆ. ಬಟ್ ಸವಾಲ್ ಅಂತ ಬಂದಿದ್ದು ಅದೇ, ನನಗೆ ಟೈಮ್ ತೊಗೊತಾ ಇತ್ತು. ಒಂದು ನಾನು ಯೂಶ್ವಲಿ ಅದನ್ನೆಲ್ಲ ಅಷ್ಟೊಂದು ನಂಬ್ತಾ ಇರಲಿಲ್ಲ. ನೀನು ಕೆಲಸ ಮಾಡಿದ್ರೆ ಕೆಲಸ ಆಗುತ್ತೆ, ಅದಕ್ಕೆ ಟೈಮ್ ಕೂಡ ಬರಬೇಕು ಅನ್ನೋದೇನಿಲ್ಲ ಅಂತ ನನ್ನ ತಲೆಯಲ್ಲಿ ಇದ್ದಿದ್ದು. ಬಟ್ ಇದು ನನಗೆ ಅದನ್ನ ತಪ್ಪು ಅಂತ ಪ್ರೂವ್ ಮಾಡಿಬಿಡ್ತು. ಅದು ಯಾವುದೋ ಒಂದು ಟೈಮಿಗೆ ಏನೋ ಆಗಬೇಕು ಅಂತಿದ್ರೆ ಅದು ಅವಾಗಲೇ ಆಗೋದು, ನೀನು ಎಷ್ಟು ಮಾಡಿದ್ರೂ ಆಗಲ್ಲ ಅನ್ನೋದನ್ನು ಇದು ಕಲಿಸಿದೆ. ಅದು ಬಿಟ್ಟು ಜಾಸ್ತಿ ಸವಾಲು ಅಂತ ಏನೋ ಹೇಳೋಕೆ ಹೋಗಲ್ಲ. ಅದು ನಿಮಗೆ ಸಿನಿಮಾ ಮಾಡಬೇಕು ಅಂತಿದ್ರೆ ನಾರ್ಮಲ್ ಎಲ್ಲರೂ ಫೇಸ್ ಮಾಡುವಂಥ ಸವಾಲುಗಳೇ ಅದು, ಅದು ಹೊಸದೇನಿಲ್ಲ.